Congress ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ತಂದಿದ್ದಾರೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ.
ಸರ್, ಹೆಂಗಸ್ರು ಮನೆ ಬಿಡ್ಸವ್ರೆ, ಗಂಡಸ್ರು ಹೆಂಗಸ್ರುಗಳು ಮನೇಲಿರಲ್ಲ.
ಮನೇಲಿ ಹೆಂಗಸ್ರಿಲ್ಲ ಸರ್ ಈಗ?
ಗಂಡಸ್ರು ದುಡ್ಡು ಕಿತ್ಕೊಂಡು ಹೆಂಗಸ್ರಿಗೆ ಕೊಡ್ತಾರೆ. ಒಬ್ಬ ಮನುಷ್ಯ ಕೂಲಿ ಮಾಡಕ್ ಹೋಗ್ತಾನೆ, ಏನೋ ಏನೋ ಮೈ ನೋವು ಒಂಚೂರು ಎಣ್ಣೆ ಕುಡಿಯೋಕೆ ಹೋಗ್ತಾನೆ, ಅದೇ ದುಡ್ಡು ಹೆಂಡತಿ ಕೊಡ್ತಾವ್ರೆ ಅಷ್ಟೇ ಹೊರತು ಸರ್ಕಾರದಿಂದ ಯಾವುದೂ ಕೊಡ್ತಾ ಇಲ್ಲ. ಕೇಂದ್ರದಿಂದ ಕೂಡ ಅಕ್ಕಿನ ಇವ್ರ ಹೆಸರು ಹೇಳ್ಕೊಂಡು ಚೀಲ ಮಾಡಿ ಬಿಡ್ತಾವ್ರೆ. ಅದು ಬಿಟ್ಟರೆ ಗ್ಯಾರಂಟಿ ಯೋಜನೆ ಯಾವುದೂ ಇಲ್ಲ. ಹಿಂದಿನ ಸರ್ಕಾರ ಕೊಟ್ಟಿದ್ದಂಥ ಅನುದಾನವನ್ನೆಲ್ಲ ಕಡಿತಗೊಳಿಸಿದೆ. ಮಕ್ಕಳು ಸ್ಕಾಲರ್ಶಿಪ್ ಕೂಡ ಕೊಡ್ತಾ ಇಲ್ಲ, ಓಲ್ಡ್ ಪೆನ್ಷನ್ ಕೊಡ್ತಾ ಇಲ್ಲ, ವಿಧವಾ ವೇತನ ಕೊಡ್ತಾ ಇಲ್ಲ. ಇದು ಗ್ಯಾರಂಟಿ ಸರ್ಕಾರ ಅಲ್ಲ, ಇದು ಕರ್ನಾಟಕ ನಿರ್ಮೂಲನೆ ಮಾಡೋ ಸರ್ಕಾರ.
ಸರ್, ಈಗ ಗ್ಯಾರಂಟಿ ಯೋಜನೆಯಿಂದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬರುತ್ತೆ 2000. ನಿಮ್ಮ ಖರ್ಚಲ್ಲಿ ಉಳಿಯುತ್ತಲ್ಲ ಸರ್? ನೀವೀಗ ನಿಮ್ಮ ಮನೆಯವ್ರಿಗೆ ಹಣ ಕೊಡಬೇಕಾಗಿಲ್ಲ. ಈಗ ಎಲ್ಲಾದ್ರೂ ಹೋಗ್ತೀನಿ ಅಂತ ಹೇಳಿದ್ರೆ ಬಸ್ ಟಿಕೆಟ್ ಕೂಡ ದುಡ್ಡು ಕೊಡಬೇಕಾಗಿಲ್ಲ ಅವರಿಗೆ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಏನಿಲ್ಲ ಸರ್, ನಾವು ಹಣ ಕೊಡೋದೇ ಬೇಕಾಗಿಲ್ಲ. ಮನೇಲಿ ಅಡುಗೆ ಮಾಡ್ರಿ ಅಂದರೆ ಸುಮ್ಮನೆ ಬ್ಯಾಗ್ ಎತ್ಕೊಂಡು ಹೋಗ್ತಾ ಇರ್ತಾರೆ ಈಗ ಹೆಂಗಸ್ರುಗಳು.
ಹ್ಮ್ ಹ್ಮ್
ಸರ್ಕಾರ ಫ್ರೀ ಬಸ್ ಬಿಟ್ಟು ಹೆಂಗಸ್ರುಗಳು ಮನೇಲೇ ಇರಲ್ಲ, ಗಂಡಸ್ರುಗಳು ಮಾತೇ ಕೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಥ ಸರ್ಕಾರ ಯಾಕೆ ಬೇಕು? ಗಂಡ ಹೆಂಡ್ರಿಗೆ ತಂದಿಕ್ಕೆ ಸರ್ಕಾರ ಇದು.
ಹ್ಮ್ ಹ್ಮ್ ಹ್ಮ್
ಇಂಥ ಸರ್ಕಾರ ಬೇಕಾಗಿಲ್ಲ. ಬಡವ್ರಿಗೆ ಸರ್ಕಾರ ಅಂದಮೇಲೆ ಫ್ರೀ ಶಿಕ್ಷಣ, ಫ್ರೀ ಹೆಲ್ತು, ಮಕ್ಳಿಗೆ ಓದೋ ಅನುಕೂಲ ಮಾಡ್ಕೊಳ್ಳಿ, ಮಕ್ಳಿಗೆ ಬಸ್ ಫ್ರೀ ಕೊಡಲಿ, ಇದು ಸರ್ಕಾರ.
ಹ್ಮ್ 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 ಎಸ್
ಅದು ಬಿಟ್ಬಿಟ್ಟು ಹೆಂಗಸ್ರಿಗೆ ದುಡ್ಡು ಕೊಡೋದು, ಹೆಂಗಸ್ರುಗಳು ಅದು ಮಾಡೋದು ಇದು ಮಾಡೋದು ಮಾಡ್ಬಿಟ್ಟು ಗಂಡಸ್ರು ಮಾತೇ ಕೇಳಲ್ವಲ್ಲ, ಗಂಡಸ್ರು ಮೂಲೆ ಗುಂಪು ಮಾಡಾಕ್ಬಿಟ್ಟವ್ರೆ.
ಹ್ಮ್ ಹ್ಮ್ ಇಲ್ಲ, ಈ ಶಕ್ತಿ ಯೋಜನೆ ಬರೋಕ್ಕಿಂತ, ಈ ಫ್ರೀ ಬಸ್ ಬರೋಕ್ಕಿಂತ ಮುಂಚೆ, ಅದಕ್ಕಿಂತ ಮುಂಚೆ ನಿಮ್ಮ ಮನೆಯವರು ಎಷ್ಟು ಸಲ ತವ್ರಿಗೆ ಹೋಗ್ತಿದ್ರು, ಈಗ ಜಾಸ್ತಿ ಆಗಿದೆ ಹೆಂಗೆ ಅದು?
ಸರ್, ನಾನು ಕರ್ಕೊಂಡವ್ರೆ ನಮ್ಮ ಮನೆಯವ್ರು ತವ್ರಿಗೆ ಹೋಗ್ತಿದ್ದು. ಈಗ ಹಂಗೇನಿಲ್ಲ, ಬಸ್ ಹತ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ನಾನು ಕರ್ಕೊಂಡವ್ರೆ ತವ್ರ ಮನೆಗೆ ಹೋಗ್ತಿದ್ದೆ ಹೆಂಗಸ್ರುಗಳು. ಈಗ ಹಂಗೇನಿಲ್ಲ, ಬಸ್ ಆಧಾರ್ ಕಾರ್ಡ್ ತಗೊಂಡ್ರೆ ಸೀದಾ ಹೋಗ್ತಾ ಇರ್ತಾರೆ. ಈಗ ಕರ್ಕೊಂಬರಕ್ಕೆ ನಾನು ಹೋಗಂಗಿಲ್ಲ, ಅವ್ರು ಬಂದಾಗ ಬರ್ಬೋದು ಈಗ.
ಹ್ಮ್ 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 ಹೌದೌದು. ಈಗ ಸರ್, ನಿಮ್ಮ ಆಯ್ಕೆ ಇಲ್ಲಿ Tumkur ಲ್ಲಿ ಈ ಬಾರಿ ಯಾರು ಅಂತ ಹೇಳಿ?
ನನ್ನ ಆಯ್ಕೆ ಈ ಸಲ Somanna.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.